ಈ ಒಂದು ಐತವಾರದ ಘಟನೆ ನಮ್ಮ ಶಿಶುನಾಳ ಗ್ರಾಮದಲ್ಲಿ ನಡೆದಿದೆ. ಅದಕ್ಕಾಗಿ ಇಲ್ಲಿ ರೈತರು ಬೆಳೆದಂತ ಬೆಳೆಯನ್ನು ಯಾರೋ ದುಷ್ಕರ್ಮಿಕರು ಬಂದು ಅವರು ಸಂಗ್ರಹ ಮಾಡಿದಂತ ಗೋವಿನ ಜೋಳಕ್ಕೆ ಬೆಂಕಿ ಹಚ್ಚಿ ಅವರ ಒಂದು ಹೇಕೃತ್ಯವನ್ನು ಮೆರೆದಿದ್ದಾರೆ. ಅದಕ್ಕೆ ಇಲ್ಲಿ ರೈತ ಸಂಘದವರಾತು, ಆಮೇಲೆ ಮೀಡಿಯಾದವರು, ಆಮೇಲೆ ನಾವು ಕಂಪ್ಲೇಂಟ್ ಮಾಡಿದೀವಿ, ಆಮೇಲೆ ಫೈರ್ ಆಫೀಸ್ಗೂ ನಾವು ಹೇಳಿದೀವಿ. ಬಂದು ಅವರೆಲ್ಲ ತಮ್ಮ ಕ್ರಮವನ್ನು ಜಾರಿಗೊಳಿಸಿದ್ದಾರೆ. ಅವರು ಬಂದು ನಮ್ಮ ಅನುಕೂಲಕ್ಕೆ ಬಂದು ಎಲ್ಲ ಸ್ವಲ್ಪ ನೀರು ಹೊಡೆದಿದ್ದಾರೆ. ಅದು ಆಗಿದ್ದು ರಾತ್ರಿ ರಾತ್ರಿ ಯಾರೋ ಬಂದು ಅದನ್ನ ಬೆಂಕಿ ಹಚ್ಚಿದಾರ. ಅದಕ್ಕೆ ಈ ರೀತಿ ಯಾವ ರೈತಗೂ ಅನ್ಯಾಯ ಆಗ್ಬಾರ್ದು. ದಯವಿಟ್ಟು ಯಾರೋ ದುಷ್ಟ ಜನಗಳು ಇದ್ರು ಇದನ್ನ ಮಾಡಬಾರ್ದು. ದಯವಿಟ್ಟು ಹೇಳ್ತೀನಿ ನಾನು. ರೈತರು ಬೆಳೆದಂತ ಅವರು 8 ತಿಂಗಳ ಎಷ್ಟು ಕಷ್ಟಪಟ್ಟು ಅವರು ಈ ಒಂದು ಬೆಳೆಗಳನ್ನು ಬೆಳೆದಿರ್ತಾರೆ ಅನ್ನೋದು ರೈತರ ಕಷ್ಟ ರೈತರಿಗೆ ಗೊತ್ತಿರ್ತೈತಿ. ಈ ಹಾನಿ ಆಗಿರೋದ್ರಿಂದ ಅತಿವೃಷ್ಟಿ ಆಗಿರ್ತೈತಿ, ಅನಾವೃಷ್ಟಿ ಆಗಿರ್ತೈತಿ. ಅವ್ರು ಬೆಳೆದಂತ ಬೆಳೆಗಳು ಮತ್ತು ಬಂದು ಸಂಗ್ರಹ ಮಾಡಿದಂತ ಬೆಳೆಗಳನ್ನ ನಷ್ಟ ಮಾಡಿದ್ರೆ ಆ ರೈತ ಎಲ್ಲಿ ಹೋಗ್ಬೇಕು? ಆಮೇಲೆ ಅವ್ರು ಬೆಳೆದಂತ ಬೆಳೆಗಳಿದ್ದ ಒಂದು ನಿಗದಿತ ಬೆಲೆ ಸಿಕ್ಕಿಲ್ಲ ಇವತ್ತಿನ ದಿವಸ. ಈ ಗೌರ್ಮೆಂಟ್ ಏನ್ ಮಾಡಕತ್ತೈತೆ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನೀವು ಗೌರ್ಮೆಂಟ್ ಅವರು ಈ ನಮ್ಮ ರೈತಗೆ ಅನ್ಯಾಯ ಆದದ್ದನ್ನ ನೀವು ಪರಿಹಾರ ಮೂಲಕ ನಾವು ಒಂದ್ ಸ್ವಲ್ಪ ಅವರಿಗೆ ಪರಿಹಾರ ದೊರಕಿಸ್ಬೇಕಂತೇಳಿ ನಾನು ನಿಮ್ಮ ಮೀಡಿಯಾದವ್ರ ಮೂಲಕ ನಾನು ಮನವಿ ಮಾಡ್ಕೊಂತೀನಿ. ದಯವಿಟ್ಟು ಇದನ್ನ ಬಹಳ ಪ್ರಚಾರ ಮಾಡ್ಲಿ ಅಂತೇಳಿ ನಾನು ದಯವಿಟ್ಟು ನಿಮ್ಮ ಮೀಡಿಯಾದವರಿಗೆ ನಾನು ಕೈ ಮುಗಿದು ಉತ್ಪೂರ್ವಕವಾಗಿ ನಾನು ಕೇಳ್ಕೊಂತೀನಿ. ನಾವು.